ಓಹೋ, ಬಂದ್ಯಾವ? ನಾನು ನಿನ್ನೆ ಊರ್ಗ್ ಹೋಗ್ಬೇಕಂದೆ, ಅವ್ವ ಬೇಡ ಆಕಿ ಬಂದ್ಮೇಲೆ ಮಾತಾಡ್ಸ್ಕೊಂಡು ಹೋಗುವಂತಿ ಅಂದ್ಲ, ಹಂಗಾಗಿ ಉಳ್ಕೊಂಡೆ. ಇವತ್ತು ಹೋಗ್ಬೇಡ ಅಂತೀಯಲ್ಲ ನೀನ.
ಅಣ್ಣ ಬ್ಯಾಡಣ್ಣ, ಇಲ್ಲೇ ಇರು, ಯಾಕೆ ಹೋಕ್ಕಿ? ಆರಾಮಾಗಿ ಇದ್ಬಿಡ್ಬೋದಾ? ಈಗೇನು ಏನ್ ಕಾಟ ಐತಿಲ್ಲ ನಿನಗೆ?
ಕಾಟ ಮೊದ್ಲು ಇಲ್ಲ, ಈಗೂ ಇಲ್ಲ. ಅಲ್ಲ, ನಾನು ಓದೋದ್ ಬೇಡ, ಒಂದ್ ದೊಡ್ಡ ವ್ಯಕ್ತಿ ಆಗೋದ್ ಬೇಡ ನಾನು?
ಆಗ್ಬೇಕು, ಆದ್ರೆ ಆಗ್ಬೇಕಂತೇಳಿ ಈಗ ಅವಾಗ ಈಗ ನಾನು ಇರಂಗಿಲ್ಲ, ನೀನು ಹೊಂಟಿ, ಬೇಜಾರಕ್ಕೆ ಪಾಪ ಆಕಿಗೆ.
ಹಂಗಂತೇಳಿ ಮತ್ತೆ ಯಾಕೆ ಮದ್ವೆ ಮಾಡ್ಕೊಂಡು? ನಾನು ಇರಂಗಿಲ್ಲ ಅಂತ ಗೊತ್ತಾ ನಿನ್ಗ? ಆರಾಮ ಮನ್ಯಾಗಿರ್ಬೋದಿತ್ತ. ನಾ ಓದ್ಕೊಂಡು ಮುಗಿಸ್ಕೊಂಡು ಎಲ್ಲ ಮನಿಗ್ ಬರೋ ಮಟ್ಟ ಆರಾಮ್ ಇದ್ದಿದ್ದೆ ಅಂದ್ರ ಅಕ್ಕಿತ್ತಿಲ್ಲ. ಅವಸರ ಮಾಡಿ ಊರ್ಗ್ ಇದು ಲಗ್ನ ಆದಿವ, ಈಗ ನಂಗೆ ಊರ್ಗ್ ಹೋಗ್ಬೇಡ ಇಲ್ಲೇ ಇರು ಅಂತಿ.
ಆಯ್ತು ಬಿಡು, ಹೋಗ್ಲಿ, ಅದಕ್ಕೆ ಯಾಕೆ ಬೈತೀವಿ ಈಗ.
<laughs> ಸರಿ, ಅದಾಗ್ಲಿ ಬಿಡು ಹೋಲಿ. ಮತ್ತೆ ಮನ್ಯಾಗ ಹೆಂಗ ಆರಾಮಾಗಿದೆಯಲ್ಲ?
ಅಣ್ಣ, ಇವತ್ತು ನಂಗೆ ಒಂಚೂರು ಪ್ಯಾಟಿಗೆ ಕರ್ಕೊಂಡು ಹೋಗ್ತೀಯಾ?
ಯಾಕ?
ಅದು ಅಣ್ಣ, ಪ್ಯಾಟಿಗೆ ಕರ್ಕೊಂಡು ಹೋಗೋಣ. ಏನಂದ್ರೆ ಒಂಚೂರು ನಂಗೊಂದಷ್ಟು ಬಳಿ, ಆಮೇಲೆ ಸುನರ್ ಪೌಡರ್ ಅದು ಬೇಕಾಗಿತ್ತು. ಆಮೇಲೆ ಹೊಸದಾಗಿ ಈಗ ಅದೆಂಥದ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂತಾರಂತೆ, ಅದೆಲ್ಲ ನಂಗೂ ಬೇಕಣ್ಣ.
ಓಹೋ, ಇವೆಲ್ಲ ಹೆಂಗ್ ಗೊತ್ತಾದ್ವು ನಿನಗ?
ಇದೆಲ್ಲ ನನಗೆ ಟಿವ್ಯಾಗ ನೋಡಿ ಗೊತ್ತಾತು. ಅದಕ್ಕೆ ಅಪ್ಪು ಕೇಳಿದ್ದೆ, ಅಪ್ಪ ಕೊಡ್ಸಂಗಿಲ್ಲ ಅಂತ. ಇವೆಲ್ಲ ನಮ್ಮ ಹಚ್ಕೋಬಾರ್ದವ ಹೊಲಸು ಹುಡುಗ್ಯಾರು ಅಂತ ಬೈತು. ಅದಕ್ಕೆ ಹೆಂಗಿದ್ರು ಅಣ್ಣ, ನೀ ನಂಗೆ ಏನು ಬೇಕೆಲ್ಲ ತಂದು ಕೊಡ್ತೀಯಲ್ಲ, ಅದಕ್ಕೆ ಇವತ್ತು ನನ್ನ ಪ್ಯಾಟಿಗೆ ಕರ್ಕೊಂಡೋಗೋಣ, ಕರ್ಕೊಂಡೋಗಿ ನಂಗೆ ಇವೆಲ್ಲ ಕೊಡಿಸ್ಕೊಂಬ ಅಣ್ಣ, ಪ್ಲೀಸ್ ಅಣ್ಣ.
ಸರಿ, ಹಂಗಾರೆ ಪಟ ಪಟ ತಯಾರಾಗ, ಊಟ ಮಾಡಿ ಮುಗಿಸಿಂದ ತಯಾರಾಗಿ ಕರ್ಕೊಂಡು ಹೋಗಿ ಪಟ್ಟಂತ ಕೊಡ್ಸ್ಕೊಂಡ್ ಬರ್ತೀನಿ. ಆತಂದ್ರ ನಾನು ಒಂಚೂರು ಸಂಜೆ ಮೇಲೆ ಹೊಂಡ್ಬೇಕು.
ಅಯ್ಯ, ಇವತ್ತಾಗಲ್ಲ, ಇನ್ನು ಹೋಗೋದ್ರಾಗ ಇದೆಯಲ್ಲ ನೀನು. ಇವತ್ತು ಪ್ಯಾಟಿಗೆ ಹೋಗಿ ಮತ್ತೆ ನಿನ್ನ ಹೆಸ್ರು ಕಲ್ಲಿಂದ ಓಡಿಸ್ಕೊಂಡ್ ಬರ್ಬೇಡ. ಮತ್ತೆ ಯಾವಾಗ ಏನೋ ಹೋಗೋದು, ಇವತ್ತೆಲ್ಲ ತಗೊಂಬರೋಣ. ಆರಾಮ್ ನಾಳೆ ಹೋಗು. ಅವು ಹೇಳೈತಿ ಇವತ್ತು ಮಸ್ತ್ ಸಾರು ಮಾಡ್ತೀನಿ, ಇವತ್ತಷ್ಟು ಊಟ ಮಾಡೋಣ ಸಂಜಿಕ ಅಂತೇಳಿ ಎಲ್ಲ ಹೇಳೈತಿ. ನೀನು ನಾಳೆ ಹೋಗಷ್ಟೇ.
ಆಯ್ತಾಯ್ತು.
ಓ, ಇಲ್ಲಿ ಕುಂತೀರನ ಅಣ್ಣ ತಂಗಿ? ಮತ್ತೇನ ಅವಿ, ಗಂಡ ಮನ್ಯಾಗ ಆರಾಮಾಗದಿಯಲ್ಲ? ಅತ್ತಿ ಚಲೋ ನೋಡ್ಕೊಂತಾಳ, ಏನಾರ ಅಂತಾಳನ ಮತ್ತೆ? ಏನನ್ನಲ್ಲ ಹೋಗವ, ನಂಗೆ ಯಾಕೆ ಬೈತೈತೆ ಅತ್ತಿ? ಅವ್ವ, ನೀನು ಮದ್ವಿ ಬೇಡ ಮದ್ವಿ ಬೇಡ ಅಂತಿದ್ಯಲ್ಲ, ನಾನು ಹೆದರ್ಕೊಂಡ್ಬಿಟ್ಟಿದ್ದೆ, ಎಲ್ಲಿ ಅತ್ತಿ ಏನಾರ ಅಂತಾಳ ಏನ ಅಂತೇಳಿ. ಆದ್ರೆ ಈಗ ಗೊತ್ತಾಗ್ತೈತಿ ಅತ್ತಿ ನಂಗೆ ಎಷ್ಟು ಚಂದ ನೋಡ್ಕೊಂತೈತಿ. ಯಾಕವ್ವ ಮದ್ವಿ ಬೇಡ ಅಂತಿದ್ದೆ ನೀನು? ಹೌದಾ, ಅತ್ತಿ ಅಷ್ಟು ಚಂದ ನೋಡ್ಕೊಂತತೆ? ಹ್ಞೂ ಅವ್ವ, ಅತ್ತಿ ಎಷ್ಟು ಚಂದ ನೋಡ್ಕೊಂತೈತಿ ಗೊತ್ತಾ? ಅಯ್ಯೋ, ಇದು ಅಕ್ಕ ಅದಾಳಲ್ಲ, ಆಕಿ ಮಾತಾಡ್ತಿದ್ದಂಗೆ ಆಕಿಗೆ ಬೈತೈತಿ, ನಂಗೆ ಬೈಯೋದೇ ಇಲ್ಲ. ನಂಗೆ ಎಷ್ಟು ಚಂದ ನೋಡ್ಕೊಂತೈತಿ ಗೊತ್ತನ? ಓ, ಆಕಿ ಏನಂತ ಬೈತೈತಿ? ಸುಮ್ಮನೆ ಹಂಗ ಬೈತಾನೆ ಇರ್ತೈತೆ ಆಕಿಗೆ. ಏನ ಯಾವ್ದು ಯಾವ ವಿಚಾರಕ್ಕೆ ಬೈತಾರ ಆಕಿಗೆ? ಮನ್ಯಾಗ ನಾನು ಏನು ಕೆಲಸ ಮಾಡಂಗಿಲ್ಲವ, ಎಲ್ಲ ಕೆಲಸ ಆಕಿನೇ ಮಾಡ್ತಾಳ ಅಕ್ಕನೇ. ಎಲ್ಲ ಕೆಲಸ ಆಕಿನೇ ಮಾಡ್ಬೇಕು. ಆ ಅವ್ವನು ಆಕಿಗೆ ಹೇಳ್ತತಿ, ಇದು ಅತ್ತಿನೂ ಆಕಿಗೆ ಹೇಳ್ತತಿ, ಆ ಕೆಲಸ ಐತ್ ನೋಡು, ಈ ಕೆಲಸ ಐತಿ ನೋಡು, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತ ಹೇಳ್ತಿರ್ತತಿ. ಪಾಪ ಎಲ್ಲ ಮಾಡ್ತಾಳಕಿ. ನಾನು ಬೆಳಗ್ಗೆ ಆರಾಮಾಗಿ ಎದ್ದು ನಾಷ್ಟ ಗಿಷ್ಟ ಮಾಡ್ಕೊಂಡು ಆರಾಮ್ ಕುಂತಿದ್ದೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ಧಾರಾವಾಹಿ ಹಾಕಿದ್ರಲ್ಲ, ಅದನ್ನ ನೋಡ್ಕೊಂತ. ಅದು ಈ ಅಕ್ಕ ಎದ್ದು ಎಲ್ಲ ಕೆಲಸ ಮಾಡಿದ್ಲು ಗೊತ್ತನ, ನಂಗೇನು ಕೆಲಸ ಇಲ್ಲ ಅಲ್ಲಿ. ಅವ ನಂಗೆ ಎಷ್ಟು ಚಂದ ನೋಡ್ಕೊಂತ ಅತ್ತಿ. ಈಗ ಮದುವೆಯಾಗಿ ಹೊಸ್ತ್ರಾಗಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೇಳಿರಕ್ಕಿಲ್ಲ ಕಾಣ್ತತಿ. ಹೋಗ್ಲಿ ಬಿಡು. ಅದು ಮದುವೆ ಆದ ಆಮೇಲೆ ಇನ್ನೂ ಸ್ವಲ್ಪ ದಿನ ಬಿಟ್ಟಿಂದ ಕೆಲಸ ಹೇಳ್ತಾರಲ್ಲ, ಎಲ್ಲ ಚಂದಾಗಿ ಮಾಡ್ಕೊಂಡು ಹೋಗ್ಬೇಕಾವ. ಏನ ಜಗಳ ಮಾಡಬಾರ್ದು ಯಾರ ಜೊತೆಗೂ. ಇಲ್ಲಿ ಮನ್ಯಾಗ ಮಾಡ್ತಿದ್ದಲ್ಲ ಹಂಗೆ ಕಿತ್ತಾಡೋದು, ಜಗಳ ಮಾಡೋದು, ಏನಾರ ಅನ್ನೋದು, ಇವೆಲ್ಲ ಮಾಡಬಾರ್ದು. ಶಾಣೆ ಆಗಿರ್ಬೇಕು ಏನ. ನಾನು ಜಗಳ ಮಾಡಲ್ಲಪ್ಪ. ಜಗಳ ನಾ ಯಾಕವ ಮಾಡ್ಲಿ, ಆರಾಮ್ ಇರ್ತೇನೆ, ನಾನು ಜಗಳನೇ ಮಾಡಲ್ಲ. ಸರಿ ಆಗ್ಲಿ. ಆಮೇಲೆ ಅತ್ತಿ ಬೈತತಿ ಅಂದೆಲ್ಲ ನಿಮ್ಮ ಅಕ್ಕಗ, ಮತ್ತು ನೀನೇನಾರ ನಿಮ್ಮ ಅತ್ತಿಗೆ ಮಾತು ಕೇಳಿ ಅಂದ್ಗಿಂದ್ಯಾ ಅನ್ನಕೋಬೇಡ ಏನ? ನಾನೇನು ಅನ್ನಲ್ಲಪ್ಪ, ನಂಗೆ ಯಾಕೆ ಬೇಕು, ನಾನೇನು ಅನ್ನಲ್ಲ. ಮತ್ತು ಮಾಮ ಬೇಜಾರಾದ್ರೆ ಅದಕ್ಕೆ ನಾ ಏನು ಅನ್ನಕ್ಕೆ ಹೋಗಲ್ಲಪ್ಪ, ನನ್ನ ಪಾಡಿಗೆ ನಾನು ಇರ್ತೀನಿ. ಅವರೇ ಏನೇನಾರ ಮಾತಾಡ್ತಿರ್ತಾರೆ, ನಾನು ನನ್ನ ಪಾಡಿಗೆ ಇರ್ತೀನಿ. ಆಗ್ಲಿ. ಮತ್ತೆ ಹೆಂಗೆ ಹೇಳೋದಪ್ಪ, ಗಂಡ ಚಲೋ ನೋಡ್ಕೊಂತಾನ? ಗಂಡ ಗಂಡ ಗುಂಡ ಅವೇನು ಚಲೋ ನೋಡ್ಕೊಂತಾನ? ನಾನು ಚೆನ್ನಾಗೇ ಅದೀನಿ, ಅತ್ತಿ ಚಲೋನೇ ನೋಡ್ಕೊಂತತಿ. ಇವ ಏನ್ ನೋಡ್ಕೋಬೇಕು ಮತ್ ನಂಗ? ಇವ ಏನಾರ ಅಂದ್ರ ಯವ್ವ ಅತ್ತಿ ಬೈತಾಳ ಅವಂಗ, ಗೊತ್ತನ? ಅವ ಇವ ಅನ್ಬಾರ್ದವಾ, ಎಷ್ಟಾದ್ರೂ ಗಂಡ ಅಲ್ಲನ ಈಗ. ಮಾವ ಅವಾಗಿತ್ತು ಅವ ಇವ ಅಂತಿದ್ದಿ, ಈಗ ಅನ್ಬಾರ್ದು. ಈಗ ಚಂದಾಗಿ ಮಾತಾಡ್ಬೇಕು ಏನ. ಈಗ ಏನ್ರಿ ಹೋಗ್ರಿ ಬರ್ರಿ ಅಂತ ಚಂದಾಗಿ ಮಾತಾಡ್ಬೇಕು, ಹಂಗೆಲ್ಲ ಅವ ಇವ ಅನ್ಬಾರ್ದು. ಬಂದ ಬಂದ, ಎಲ್ಲೋಗಿದ್ದಿ?
ಹೊರಗೆ ಅಜ್ಜನ್ ಜೋಡಿ ನಿಂತಿದ್ದೆ. ಇದು ಬಾ, ಹೊಟ್ಟೆ ಸತಿ ಉಪ್ಪಿಟ್ಟ ಕೊಡ್ಬಾ.
ಆಗಲ್ಲ ತಿನ್ನಕ್ ಕರ್ದ್ನೇ ಇಲ್ಲ ನಿಂಗ್ ನಾನು. ಹೋಗ್, ನಂಗಾಗಲ್ಲಪ್ಪ, ನಾನು ಈಗ ಹಾಕೊಡಂಗಿಲ್ಲ. ಹಿಂಗ ಮಾಡ್ತಾನ ನೋಡಿ ಇವ್ನು. ಕರ್ದಾಗ ಬರಂಗಿಲ್ಲ, ಆಮೇಲೆ ಹಾಕೊಡು ಅಂತಾನ. ನಂಗಾಗಲ್ಲ, ನಮ್ಮ ಅಣ್ಣನ ಜೋಡಿ ಮಾತಾಡ್ಕೊಂಡ್ ಕೂತೇನೆ, ಹೋಗ್ ನೀನೇ ಹಾಕೊಂಡ್ ತಿನ್ನೋಗು. ಇಲ್ಲ ಅಲ್ಲಿ ಹೋಗಲ್ಲ, ಅಮ್ಮ ನೋಡು, ಅಮ್ಮಗೆ ಹೇಳೋಗ ಹಾಕೊಡ್ತಾಳ. ಮಂಗಳ, ಹಂಗ ಅನ್ಬಾರ್ದಮ್ಮ, ಹಂಗ ಅನ್ಬಾರ್ದು. ಅಯ್ಯೋ ಹುಚ್ಚುಡುಗಿ, ಹಾಕೊಡ್ಬೇಕು, ಹಂಗ ಒಲ್ಲೆ ಅಂತಾರನ? ಹೋಗವ, ಇವ್ನು ಹಿಂಗ ಮಾಡ್ತಾನ ಮನ್ಯಾಗೂ ಅಷ್ಟೇ. ಮೊನ್ನೆ ಅತ್ತಿ ಅವಲಕ್ಕಿ ಮಾಡಿ ತಿನ್ಬಾರ ತಿನ್ಬಾರ ಅಂತ ಕರೆದ್ರೆ ನಾ ಈಗ ಒಲ್ಲೆ ಆಮೇಲೆ ತಿಂತಾನೆ ಅಂತ ಅತ್ತಿಗೆ ಹಾಕೊಡಂತಾನ. ಹಿಂಗ ಮಾಡ್ತಾನ ಇವನು. ನಂಗೂ ಹಂಗ ಅಂತಾನ, ಹಂಗೊಡಲ್ಲ ಹೋಗ, ಕರ್ದಾಗ ಬರ್ಬೇಕು. ಪಚಲ ಇದ್ ಮಾಡ್ತಾನೆ, ಏನ್ ಕೆಲಸ ಮಾಡ್ತಿರ್ತಾನ ಅನ್ನಂಗತ್ತಾಗ. ನಂಗ ಆಗಲ್ಲ, ಈಗ ಹಾಕೊಡಲ್ಲ, ನಾನು ನಮ್ಮ ಅಣ್ಣನ ಜೋಡಿ ಮಾತಾಡ್ಬೇಕಷ್ಟೇ. ಹೋಗವ ನೀನೇ ಹಾಕೊಡೋಗ, ಇಲ್ಲ ಅಮ್ಮದಾಳ ನೋಡಲ್ಲ ಹಾಕೊಡ್ತಾಳ. ಏ ಹೋಗು ಅಲ್ಲೇ ಕೇಳೋಗ ಹಾಕೊಡ್ತಾಳ.
ಅತ್ತಿ ಏನಿದ್ ಹಿಂಗ ಮರ್ಯಾದಿಲ್ದಂಗ ಮಾತಾಡ್ತಾಳ ಈಕಿ? ಮರ್ಯಾದೆ ಕೊಡ ಗಂಡಗ.
ಹೌದಾ, ಮರ್ಯಾದೆಯಿಂದ ಗಂಡ ಹೋಗಿ ಅಲ್ಲೇ ಹೇಳ್ ಹಾಕೊಡ್ತಾಳ ಅಮ್ಮ. ಏನ ಮರ್ಯಾದೆ ಗಂಡ, ಹೋಗ್ ಉಪ್ಪಿಟ್ಟು ತಿನ್ನೋಗ್, ನೀವು ಸುಮ್ಮನೆ ವಟ ವಟ ಹಚ್ಬೇಡ ನಂಗೆ. ಇಲ್ಲ ಕುಂದ್ರ ಬಾ ಇಲ್ಲಿ ಗಂಡ ಮರ್ಯಾದಿಂದ. ಯಾಕಂದ್ರ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಊಟ ಟೈಮೇ ಆಕತಿ, ಈಗ ಆಗ್ಲೇ 12 ಹಾಕಕ್ ಬಂತು. ಆವಾಗ ನೀನು ತಿನ್ನೋವಂತೆ ಊಟ ಬಾ.
ಅಯ್ಯೋ ಅತ್ತಿ, ನೋಡಲಿಕ್ಕಿನ್ ಹೆಂಗ್ ಮಾತಾಡ್ತಾಳ. ಅಲ್ಲಿ ನಾಳೆ ಯಾರು ನಮ್ ದೋಸ್ತ್ರ ಗಿಸ್ತ್ರ ಇದ್ದಾಗ ಏನಾರ ಹಿಂಗ್ ಮರ್ಯಾದೆ ತೆಗದ್ಲು ಅಂದ್ರೆ ನಾಕ್ ಬಿಡ್ತಾರ ಅವ್ರು.
ಯಾವ ನಮ್ಮ ದೋಸ್ತ ಚಡ್ಡಿ ಉದ್ರಿಸ್ ಕಳಿಸ್ತಾನ ಅಷ್ಟೇ. ನಕ್ನಂದ್ರ ಆಮೇಲೆ ಏನಿಲ್ಲ ಮತ್ತ. ಆ ತಗ ಮಾಮ, ನೀ ಹೇಳಾತೇನ್ ಕೇಳ, ನನ್ ತಲೆ ಕೆಡಿಸ್ಬೇಡ. ನಾ ಈಗ ಹಾಕೊಡಂಗಿಲ್ಲ, ನಾ ಇಲ್ಲೇ ಕುಂದ್ರಕ್ಕೆ. ಮಾಮ, ಅದು ಬೇಡ, ಬಾಯಿ ನೀನು ಉಪ್ಪಿಟ್ಟು ಅಮ್ಮ ತಿನ್ನುವಂತಿ. ಅಣ್ಣಗ ನಾನು ಮಾರ್ಕೆಟಿಗೆ ಕರ್ಕೊಂಡು ಹೋಗಂತ ಹೇಳಾಕತ್ತೇನಿ ದುರ್ಗದ ಬೆಲಿಗೆ. ನಂಗೆ ಸುನರ್ ಪೌಡರ್ ಲಿಪ್ಟಿಕ್ ಆಮೇಲೆ ಒಂದೆರಡು ಅಂಗಿ ತಗೊಳೋದ ಬಾ ಅಂತ ಹೇಳಿನಿ. ಅಣ್ಣ ಬರಾಕತ್ತಾನ, ನೀನು ಬರ್ತೀಯ ಜೋಡಿ ಮತ್ತೆ? ಬಾ, ಅಲ್ಲೇ ಕಮತೋಟಲ್ನಾಗ ದಸಿ ತಿಂದ್ ಬರ್ನಂತ.
ಏ ಎದಕ್ಕವ ಸುನಾರು ಪೌಡರು ಲಿಪ್ಟಿಕ್ ಎಲ್ಲ? ಏ ಅವೆಲ್ಲ ಹಚ್ಕೋಬಾರ್ದು, ಮಾರಿ ಕೆಡ್ತತಿ. ಅವೆಲ್ಲ ಹಚ್ಕೋಬಾರ್ದು, ಸುಮ್ಕಿರು. ಮತ್ತೆ ಎಂತ ಚಂದ ದೇವ್ರ ಕೊಟ್ಟಿದ್ ಬಣ್ಣ ಏನಾರು ಬದ್ಲಿ ಆಕತನ? ಏ ಅದೆಲ್ಲ ಏನ್ ಬೇಡ, ಕೊಡ್ಸಕ್ ಹೋಗ್ಬೇಡ.
ನೋಡ್ ಮತ್ ಹೊಡಿತೀನಿ. ನಿಂಗ್ ಬೇಡ ಅಂದ್ರೆ ಬಿಡು, ನಂಗ್ ಬೇಕು. ನಾನ್ ನಮ್ಮ ಅಣ್ಣನ ಕಡೆ ಕೊಡಿಸ್ಕೊತೇನೆ, ನಿಂಗ್ ಕೇಳೆ ನಾನು. ಮಂಗ್ಯಾನಂತವ ತಲೆ ಹಿಡ್ಸಕತ್ತಾಗ. ನಾನ್ ನಮ್ಮ ಅಣ್ಣ ಕೇಳೆ, ನಮ್ಮ ಅಣ್ಣ ಕೊಡಿಸ್ತಾನ. ನೀ ಸುಮ್ನಿದ್ದಿ ಚಲೋ ಆತ್ ಮತ್ತೆ.
ಅಯ್ಯೋ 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 ದೇವ್ರೆ, ಮಾತಾಡಕ ಬರ್ತತೆ ಇಲ್ಲ ನಂಗಿದ್ದಲ್ಲಿಕಿ. ಎತ್ತಿ ಹೆಂಗ್ ಮಾತಾಡಕತ್ತಾಳ ಎತ್ತಿ ಈಕಿ.
ಏ ಮಂಗಳ, ಹಂಗೆಲ್ಲ ಮಾತಾಡ್ಬಾರ್ದು, ಗಂಡವ. ಗಂಡ ಆದ್ರೆ ಏನ್ ಯಾರ್ಕೊಂಬಿರ್ತಾವನ? ನೋಡ್, ಸುನಾರ್ ಬೇಡ ಪೌಡರ್ ಬೇಡ ಅಂತಾನ. ಅತ್ತಿನ ನಿಂಗೆ ಏನ್ ಇಷ್ಟ ಎಲ್ಲ ತಗೋ ಹಾಕು ಅಂತ ಹೇಳೈತಿ. ಇವ ನೋಡ್ ಹೆಂಗಂತಾನ. ಅದಕ್ಕ ನಂಗೆ ಇವಂಗಿಂತ ಅತ್ತಿನೇ ಇಷ್ಟ. ಅತ್ತಿಗೆ ಹೇಳ್ತೀನಿ ತಡಿ, ಅತ್ತಿ ನಿಂಗ್ ಬೈತೈತಿ. ಅಲ್ಲ ಅಕ್ಕಗೆ ಹೆಂಗ್ ಬೈತೈತಿ ಹಂಗ ನಿಂಗೂ ಬೈತೈತಿ ನೋಡ್ತೀರ.
ಅಯ್ಯೋ ಅತ್ತಿ ಮಗಳು ಮದಿ ಮಾಡ್ಕೊಂಡ್ರೆ ಇದೇ ಹಣೆ ಬರೋಣ. ಏ ಹುಂಬುಸಿನಿ, ಅತ್ತಿ ಅತ್ತಿ ಇಷ್ಟ ಅಂತ ಅತ್ತಿನೇ ಮದಿ ಮಾಡ್ಕೋಬೇಕಿಲ್ಲ, ನನ್ನ ಯಾಕೆ ಮದಿ ಮಾಡ್ಕೊಂಡಿ ಮತ್ತೆ? ಆ ಅತ್ತಿ ಈಕಿಗೆ ಹೇಳ್ತಿಲ್ಲ ಮತ್ತೆ ನನ್ ಕಡೆ ಹೊಡ್ತಾನ ತಿಂತಾಳ ಮತ್ತೆ ಈಕಿ.
ಏನಪ್ಪ ನೀನು ಆಕಿಗೆ ತಿಳಿಯಂಗಿಲ್ಲ, ನೀ ಹೊಡಿತೀನಂತೀಯಲ್ಲ, ಮತ್ತೆ ಹಂಗೆ ಹೊಡಿಗಿಡಿದೆಲ್ಲ ಮಾಡಕ್ ಹೋಗ್ಬೇಡ. ಮತ್ತೆ ಏನ ತಿಳಿಸಿ ಹೇಳ, ತಿಳ್ಕೊಂತಾಳ. <laughs> ನಂಗ್ ಹೊಡಿತಿ? ನಂಗ್ ಹೊಡ್ದಿ ನೋಡ್ತೀರ, ನಮ್ಮ ಅಜ್ಜ ಹೆಂಗ್ ಹೊಡಿತಾನ ನಿಂಗ ವಾಪಸ್. ನಂಗ್ ಸಾಲಾಗ ಒಬ್ಬ ಹೊಡೆದಿದ್ದಕ್ಕ ಹೆಂಗ್ ಹೊಡೆದಿತ್ತು ಗೊತ್ತನ? ನಮ್ಮ ಅಣ್ಣ ಹೆಂಗ್ ಹೊಡಿತಾನಂತ ಮಾಡಿ. ನಂಗ್ ಹೊಡೆಯೋದ್ ಗಿಡೋದೆಲ್ಲ ಇಟ್ಕೋಬೇಡ ಮತ್ತೆ. ನಿಂಗ್ ಬ್ಯಾಡ ಅಂದ್ರೆ ಬಿಡು, ನಂಗ್ ನಮ್ಮ ಅಣ್ಣ ಕೊಡಿಸ್ತಾನ. ನೋಡ್ ಮತ್ತ.
ಅಯ್ಯೋ ದೇವ್ರೇ, ಅತ್ತಿ ಹೇಳತ್ತಿ ಈಕಿಗೆ ಮರ್ಯಾದಿಂದ ಮಾತಾಡಕ.
ಮರ್ಯಾದೆ ಇನ್ನ ಎಷ್ಟು ಕೊಡ್ಬೇಕ? ಗಂಡ ಮರ್ಯಾದೆ ಅನ್ನಕತ್ತೀನಲ್ಲ. ಏನ್ ಅನ್ಬೇಕು? ಮಂಗಳ ಅಪ್ಪ, ಆಕಿಗೆ ಸ್ವಲ್ಪ ಇದಾಕಿರ್ತತಿ, ನೀ ತಲೆ ಕೆಡಿಸ್ಕೊಬೇಡ ಪ್ರಭು. ಏನ ನಾನು ಆಕಿ ತಿಳಿಸಿ ಹೇಳ್ತೇನತ್ತ.
ಸರಿ, ಅಲ್ಲಿ ಅಮ್ಮದಳನ ಅಡ್ಗೆ ಮನ್ಯಾಗ ಉಪ್ಪಿಟ್ಟು ಹಾಕಿಸ್ಕೊಂತೀನಿ.
ಅದೇನಲ್ಲಪ್ಪ, ಬಾ ನಾ ಹಾಕ್ಕೊಡ್ತೀನಿ, ಬಿಸಿ ಬಿಸಿ ತಿನ್ನುವಂತೆ.
ಅಯ್ಯೋ ದೇವ್ರೇ, ಅನ್ಬೋಸ್ಲಿ ಅನ್ಬೋಸ್ಲಿ, ಇಷ್ಟು ಗಡ ಸಣ್ಣ ಸಣ್ಣರನ್ನೇ ಮದ್ವೆ ಮಾಡಿದ್ರೆ ಏನಾಕೈತಿ ಅಂತ ಗೊತ್ತಾಗ್ಲಿ. ಚೇಂಜ್ ಆಗ್ಬೇಡ ನೀನು, ನೀನ್ ಹೆಂಗದಿ ಹಿಂಗೆ ಇರು, ಕರ್ಕೊಂಡೋಗಿ ಕೊಡಿಸ್ತೀನಿ.
ಅಣ್ಣ, ನೀನು ನೈಟ್ ಡ್ರೆಸ್ ಕೊಡ್ಸಿದ್ದೆಲ್ಲ ಅದು ಎಷ್ಟು ಚೆಂದಾಗಿತ್ತು ಅಣ್ಣ, ಅಂತದ ಕೊಡ್ಸೋಣ ಇನ್ನೊಂದೆರಡ. ಆಮೇಲೆ ನಂಗೆ ಇದು ಬಗಲಿಗೆ ಹಾಕೊಳ್ಳೋದು ಕಚ್ಚಿಲ ಕೊಡ್ಸಿದ್ದೆಲ್ಲ ಎನಿಟಿ ಬ್ಯಾಗ್ ಅಂತೇಳಿ, ಅದಂತೂ ಮಸ್ತ್ ಐತ್. ನಮ್ಮೂರಾಗಂತ ಅದು ಯಾರ ಕಡೆನೂ ಇಲ್ಲ. ನಮ್ಮ ಅಕ್ಕ ಅದಾಳಲ್ಲ, ಆಕಿ ಕಡೆನೂ ಇಲ್ಲ ಗೊತ್ತೇನ, ನಮ್ಮ ಕಡೆನೇ ಐತಿ. ಅದಕ್ಕೆ ಅಣ್ಣ ನಂಗೆ ಮಸ್ತ್ ಮಸ್ತ್ ಎಲ್ಲ ಕೊಡ್ಸೋಣ, ನೀ ಸೀಟ್ಯಾಗ ನೋಡಿ ಬಂದಿರ್ತೀಯಲ್ಲ ಅಂತಂತವೆ. ಎಲ್ಲರೂ ಅಯ್ಯೋ ಈ ಹುಡುಗಿ ಕಡೆ ಹೆಂಗದಾವಲ್ಲ ಮಸ್ತ್ ಮಸ್ತು ಬಾರಿ ಬಾರಿ ಅದಾವ ಈಕಿ ಕಡೆ ಅಂತ ಅದಾರ ಗೊತ್ತನ.
ಹ್ಮ್ ಹ್ಮ್ ಇನ್ನು ಏನೇನ್ ಹಾಕೋಬೇಕಂತ ಆಸೆ ಐತಿ ಹೇಳು, ಏನೇನ್ ಮಾಡ್ಬೇಕಂತ ಐತಿ ಹೇಳು. ನಮ್ ಕಡೆ ಒಂಥರ ಅದೊಂಥರ ಡ್ರೆಸ್ಸುನು ಬಾರಿ ಬಾರಿ ಹಾಕೋತಾರ, ನಿಂಗೆ ಕೊಡಿಸ್ತೇನೆ ಬಾ ಇವತ್ತು.
ಹ್ಮ್ ಹೋಗಿ ಮಾತಾಡ್ಸ್ಕೊಂಬರ್ಬೇಕು ಬೇಡ ನಿಮ್ಮ ಅತ್ತಿನ. ಆ ನಿಮ್ಮ ಮಾವ ತೀರ್ಕೊಂಡು ಇಷ್ಟು ದಿನ ಆತ. ನಾನು ನೀನ ಹೊಕ್ಕಿ ಬಿಡು ಮತ್ತೆ ಯಾಕೆ ಹೇಳೋದಂತ ಸುಮ್ಮನೆ ಇದ್ದೆ. ಹೋಗೊಂದು ಮಾತು ಮಾತಾಡ್ಸ್ಕೊಂಬರ್ಬೇಕು ಬೇಡ.
ನಮ್ಮ ಅತ್ತಿ ಬ್ಯಾಡ ಅಂದಾಳ.
ಯಾಕಂತ ನಿಮ್ಮ ಅತ್ತೆ ಯಾಕೆ ಬೇಡ ಅಂದಳ?
ಅದು ಕಾರಣ ಅನ್ಬೇ ಬ್ಯಾಡ ಅಂತಂದ್ರೆ. ಅತ್ತಿ ನನ್ನ ಮದುವೆ ಆದಾಗಿಂದನೂ ನನ್ನ ಯಾವಾಗ ಮಕಕ್ಕೆ ಮಕ ಕೊಟ್ಟು ಮಾತಾಡ್ಸ್ಯಾಳ ಹೇಳಿ ನೀನೇ ನೋಡೋಣ. ಮಾತಾಡ್ಸಲ್ಲ ತಂದಮೇಲೆ ನಾನು ಅಲ್ಲಿ ಹೋಗೋದ್ರಾಗಾರ ಅರ್ಥ ಏನೈತವ, ಹೌದಿಲ್ಲ? ಅಲ್ಲಿ ಹೋಗಿ ಮಾತಾಡ್ಸೋದು, ಹಿಂದಾಗಡೆ ನೀವು ಆ ಜಾತಿ ಈ ಜಾತಿ, ನೀವು ಒಳಗೆ ಬರಬೇಡ್ರಿ ಹೊರಗೆ ಹೋಗ್ಬೇಡ್ರಿ, ಇಂಥವು ಮಾತು ಬೇರೆ ಕೇಳ್ಬೇಕು ಮತ್ತು ಅವ್ರ ಬಾಯಾಗ. ಅದಕ್ಕೆ ಆಮೇಲೆ ನಾವು ತೊಗೊಂಡೋಗಿದ್ದೇನು ತಿಂತಾರನ ಇಲ್ಲದ ದಿಮಾಕ್ ಅವ್ರದ್ದು, ತಿನ್ನೋಕ್ಕೂ ಹಿಂದೆ ಮುಂದೆ ಮಾಡ್ತಾರತ್ತಾಗ. ಹೋಗ್ಲಿ ಬಿಡು, ತೊಗೊಂಡೋಗಿ ಯಾಕೆ ಅವ್ರ ಕಡೆ ಅನ್ನಿಸ್ಕೋಬೇಕವ? ಹ್ಞೂ ಬೇಡ, ಸುಮ್ಮನೆ ಅನ್ನಿಸ್ಕೊಳ್ಳೋದಕ್ಕಿಂತ ಆರಾಮಿರೋದು ವಾಸಿ.
ಓ ಅದಕ್ಕೆ ಹೋಗ್ಲಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಾ ಯಾಕೆ ಬಲವಂತ ಮಾಡಲಿ.
ಹ್ಞೂನವ. ಈಗ ಹೌದು, ಅತ್ತೆ ಆರಾಮದಾಳನ? ಬಂದೇ ಇಲ್ಲ ನೀ ಕಡೆ?
ನಾಳೆ ಬರ್ತಾಳ. ಓ ಯಾವಾಗ ಬಂದಿ?
ಈಗ ಬಂದ ಅತ್ತಿಗೆಮ್ಮ, ಬಂದು ಹಂಗೆ ಅವನ ಜೋಡಿ ಒಟ್ಟು ಮಾತಾಡತ್ತಿದ್ದೆ. ಎಲ್ಲೋಗಿದ್ರಿ?
ಅಯ್ಯೋ ಎಲ್ಲೋಗದವ, ಜಳಕಕ್ಕೆ ಹೋಗಿದ್ದೆ.
ಏನು ಮಾಡ್ತಾನ ನಾನು ನಾಳೆ? ಹ್ಞೂ
ಮಕ್ಕೊಂಡ ನೋಡವ ನೀ ನಾಳೆ. ಮಕ್ಕೊಂಡನ. ನಾನು ಜಳಕಕ್ಕೆ ಹೋಗಿ ಈಗ ಬಂದೆ ನೋಡು. ಅತ್ತಿಯರ ಬೆಳಗ್ಗೆ ಜಳಕ ಮಾಡಿ ಪೂಜೆ ಮಾಡಿದ್ರ, ಹಂಗಾಗಿ ನನಗೇನು ತಲೆಬ್ಯಾನ್ ಇದ್ದಿದ್ದಿಲ್ಲ ಇವತ್ತು. ಹಾಗಾಗಿ ಇವತ್ತು ಆರಾಮ ಮನೆಯಂದೆಲ್ಲ ಕೆಲಸ ಮುಗಿಸ್ಕೊಂಡು ಒಂಚೂರು ಬಚ್ಚಲ ಪೈಖಾನಿ ತಿಕ್ಕದಿತ್ತ, ಅದನ್ನು ತಿಕ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ ಹೋಗಿದ್ದೆ ಜಳಕಕ್ಕೆ.
ಓ ಹೌದನ?
ಮತ್ತೆ ಏನು ಸಮಾಚಾರ? ಭಾಳ ದಿನಕ್ಕೆ ಬಂದೆವ. ಇಲ್ಲೇ ಇದ್ರು ಮನೆಗೆ ಬರಲ್ಲ ಏನಿಲ್ಲ ನೀನು ತಗ. ಒಂಚೂರು ಬರ್ಕೊಂತ ಹೋಗ್ಕೊಂತ ಇರ್ಬೇಕಾ? ಆ ಅದೇಂತದ ಮನ್ಯಾಗ ಕುಂತೇನು ಮಟ್ಟಿ ಇಡ್ತೀಯನ?
ಅಯ್ಯೋ ಕೆಲಸ ಇರ್ತಾವಲ್ಲ, ಎಲ್ಲಿ ಬರಕ್ಕೆ ಹೋಗ್ಲಿ ಎಲ್ಲಿ ಹೋಗಕ್ಕೆ ಹೋಗ್ಲಿ, ಪುರ್ಸತ್ತೆ ಸಿಗಂಗಿಲ್ಲ, ಹಂಗಾಗೆ ಬಂದಿದ್ದಿಲ್ಲ ಅಷ್ಟೇ.
ಹೌದನ? ಅಂದಂಗೆ ನಿಮ್ಮ ಅತ್ತೆ ಆರಾಮದಾಳನ? ಈಗೇನು ಕಿರಿಕಿರಿ ಎಲ್ಲ ಏನಿಲ್ಲಲ್ಲ, ಕಡಿಮೆ ಆಗೈತಲ್ಲ ಈಗ, ಹೌದಿಲ್ಲ?
ಹಾಂ, ಯಾವಾಗ ಒಂದ್ಸಲ ನೆಲಕ್ಕೆ ಬಿದ್ದು ಎದ್ರಲ್ಲ ಅವಾಗಿಂದ ಪೂರ್ತಿ ಬಗ್ಗೇತಿ, ಸೊಕ್ಕೆಲ್ಲ ಏನಿಲ್ಲ ಈಗ ಜಾಸ್ತಿ. ಒಂದು ಸ್ವಲ್ಪ ಸ್ವಲ್ಪ ಬೈತಿರ್ತಾಳೆ ಯಾವಾಗಾರ ಒಮ್ಮೊಮ್ಮೆ. ನಾನು ಭಾಳ ತಲೆಗೆ ಹಾಕ್ಕೊಳಕ್ಕೆ ಹೋಗೋದಿಲ್ಲ ಬೇವಾತಾಗ, ಬೈದ್ರೆ ಬೈಕೊಲ್ ಬಿಡತ್ತಾಗ ಅಂತ ಸುಮ್ಮನೆ ಆಗ್ಬಿಡ್ತೇನೆ. ಏನು ಅವೇನು ಮೈಗೆ ಹತ್ಕೊಂಬರ್ತಾವ, ಸುಮ್ಮನೆ ನಾನೊಂದು ಒದರೋದು ಆಕೆ ಒಂದು ಒದರೋದು, ನಾನೊಂದು ಒದರೋದು ಆಕೆ ಒಂದು ಒದರೋದು. ಇತ್ತ ಮಾವಿಗೂ ನೆಮ್ಮದಿ ಇರಂಗಿಲ್ಲ, ನನ್ನ ಗಂಡ ದುಡ್ಕೊಂಬಂದಿದ್ದಕ್ಕೂ ನೆಮ್ಮದಿ ಇರಂಗಿಲ್ಲ ತಗ. ನಮ್ಮ ಅತ್ತೆ ಅಂತರೂ ಉಟ್ಕೊಣ ಸುಟ್ರು ಹೋಗಂಗಿಲ್ಲ ಅಂತೇಳಿ ಆಕೆ ಸಾಯತಾನ ಏನು ಬದಲಾಗಲ್ಲ. ಯಾಕೆ ಸುಮ್ಮನೆ ಆಕೆ ಸಲಾಗಿ ಆಕೆ ಸಲಾಗಿ ಮನ್ಯಾಗಿದ್ದರಿಗೆ ಕಿರಿಕಿರಿ ಮಾಡ್ಬೇಕು? ಹಾಗಾಗಿ ನಾ ಭಾಳ ಮಾತಾಡಕ್ಕೆ ಹೋಗೋದಿಲ್ಲವ, ಸುಮ್ಮನೆ ಆಗ್ಬಿಡ್ತೇನೆ.
ಹೌದಾ? ಕೂಸಿನ ಕರ್ಕೊಂಬರ್ಬೇಕಾ? ಅದು ಹೆಂಗ್ ಒಬ್ಬಕ್ಕೆ ಬರ್ತೀಯ ನೀ ಅತ್ತಾಗ? ನಂಗಂತೂ ಆ ಕಡೆ ಈಗ ಬರಕ್ಕಾಗಿಲ್ಲ. ಸನ್ನೆದ್ರಾಗ ಒಂದು ವಾರ 15 ದಿನ ಆತ ನೋಡು, ಆ ಕಡೆ ಬಂದಿಲ್ಲ ಏನಿಲ್ಲ. ಒಂಚೂರು ನೀನಾರ ಬರ್ಬೇಕಾ? ಮನ್ಯಾಗ ಊಟ ಏನೋ ತಿನ್ನಿಸು ಪನಸು ಇರ್ತೈತಿ, ಕೊಟ್ಟು ಕಳಿಸ್ತಿರ್ತೇನೆ ತಗ.
ಯವ್ವ ಜಗ್ಗ ತಿನ್ನಿಸಿರ್ತತ್ ಮನ್ಯಾಗ ಅಲ್ಲಿನೂ. ಅವ್ರ ಅಪ್ಪ ಏನು ತುಸ ಸ್ವಲ್ಪ ತರ್ತಾರಂತ ಮಡಿಯ, ಜಗ್ಗ ತರ್ತಾರೆ ಬೇವತ್ತಾಗ. ಎದಕ್ಕೆ ಕೊಟ್ಟು ಕೊಟ್ಟು ಕಳಿಸ್ತಿ? ಏನು ಬೇಡ, ಕೊಡೋದು ಗಿಡೋದೆಲ್ಲ ಬರ್ತೇವೆ, ಆದ್ರೆ ಬರ್ತೇನಂತೇನು. ಅವಂಗ ಹೇಳಿದ್ದೆ ಮಾಡ್ಕೊಂತ ಒಟ್ಟು ಅಮ್ಮನ ಮನೆ ಕಡೆ ಹೋಗಪ್ಪ, ಅಮ್ಮ ನೆನೆಸ್ತಾಳ ನೋಡು ಅಂತೇಳಿ. ಹಾಂ ನಾವೆಲ್ಲ ಅಂತಂದ. ಆಗಲಿ ಬಿಡು ಅಂತ ಸುಮ್ಮನಾದೆ.
ಮೊನ್ನೆ ಬಂದಿತ್ತಂತಲ್ಲ ಹುಡುಗ, ಆಮ್ ಬೈದ್ ಕಳ್ಸಾಳ. ಮತ್ತು ಹಿಂಗೆ ಮಾಡಿದ್ರೆ ಯಾವ ಮಕ್ಕಳು ಬರ್ತಾವೆ ಬೇ? ಇದಕ್ಕೆ ಬೈಬೇಕಾ ಹುಡುಗರಿಗೆ? ಹಾಂ, ಅವು ಏನು ಮಾಡ್ತಾವು? ಏ ಜಗ್ಲಿ ಮ್ಯಾಗ ಹತ್ತಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಅಂತಾರಂತ. ನಾನೇನೋ ಮೊಮ್ಮಗಳು ಹೋಲ್ ಬಿಡತ್ತಾಗ ಬುದ್ಧಿನ ಇಷ್ಟ ಅಂತೇಳಿ ಅನಸ್ಕೊಂತೀನಿ. ಎಲ್ಲರೂ ಯಾಕೆ ಅನಸ್ಕೊಂತಾರ? ಹೋಗವ ನೀ ಅಂತ ತಗ. ಬೈಯವಕರೆಲ್ಲರೂ ಬೈತೀರಿ, ಮತ್ತು ನೋಡ ಮಕ್ಕಳು ಬಂದಿಲ್ಲ ಮಕ್ಕಳು ಬಂದಿಲ್ಲ ಅಂತಿರತ್ತಾಗ.
ಹೌದಾ? ಇಲ್ಲಿ ಬಿಡು, ನಂಗೆ ಗೊತ್ತಿಲ್ಲ ಬೈದಿದ್ದು. ಈಗೇನಾತ, ಸಂಜೆ ಮುಂದೆ ಕಳ್ಸಿಗ ನೋಡಣ, ಏನ್ ಬೈತಾರ ಏನ್ ಮಾಡ್ತಾರ ನಾನು ನೋಡ್ತೇನೆ. ಅದು ಹೆಂಗ್ ಬೈತಾರ ಅಂತ ನಾನು ನೋಡ್ತೇನೆ. ನೀ ಕಳಿಸ್ ನೀನು.
ಹ್ಞೂ, ಆತು.